ಸೇಡು ಸೇಡಿನ ಕಿಡಿ ಒತ್ತಿ ಉರಿಯುತ್ತಿದೆ. ಇಂದು ಆ ರಾಮಲಿಂಗಪ್ಪನ ಮನೆಯಲ್ಲಿ ನಾ ಹಚ್ಚಿಸಿದ ಬೆಂಕಿಗೆ ಮೊದಲ ಬಲಿ ಜಗದೀಶ್ ಮತ್ತು ಜಯಶ್ರೀ. ಇವರಿಬ್ಬರ ಪಲಾಯನದಿಂದ ಆ ರಾಮಲಿಂಗಪ್ಪನ ಅರ್ಧ ಮಾನ ಬೀದಿ ಪಾಲಾಯಿತು. ಈಗ ನನ್ನ ತಾಳಕ್ಕೆ ತಕ್ಕಂತೆ ಕುಣಿಯುವ ರಾಜಶ್ರೀಯಿಂದ ಅವರ ಮನೆ ಅಡಿಪಾಯವನ್ನ ತೋಡಿ ಬುಡ ಸಮೇತ ಉರುಳಿಸುತ್ತೇನೆ. ಆಗ ರಾಮಲಿಂಗಪ್ಪ ತನ್ನ ಸಂಸಾರದ ಭೀಕರ ಸ್ವರೂಪವನ್ನ ನೋಡಿ ಕೊರಗಿ ಕೊರಗಿ ಸಾಯುವಂತೆ ಮಾಡುತ್ತೇನೆ. ಅಂದು ನನ್ನ ತಂದೆ ಮಾಡಿದ ಸಣ್ಣ ತಪ್ಪಿಗೆ ಊರಿನ ಜನರನ್ನ ಒಟ್ಟು ಮಾಡಿಕೊಂಡು ನನ್ನ ತಂದೆಯನ್ನ ಗಡಿಪಾರು ಮಾಡಿದ. ಆದರೆ ಇಂದು ಅವನ ಮನೆಯ ಸೊಸೆಯಿಂದನೇ ಅವನನ್ನ ಮನೆಯಿಂದ ಹೊರ ಹಾಕುತ್ತೇನೆ. ಆಗ ಸತ್ತು ಸ್ವರ್ಗದಲ್ಲಿರುವ ನನ್ನ ತಂದೆಯ ಆತ್ಮಕ್ಕೆ ಪರಮಾನಂದ.
ನಮಸ್ಕಾರ ಸಾರ್. ಏನ್ ಸಾರ್ ಒಬ್ಬೊಬ್ರೆ ಮಾತನಾಡ್ಕೊಳ್ತಾ ಇದ್ದೀರಾ?
ಏ ತಲೆ ಹಟ್ಟೆ ಕಾಡಿಸಿ, ಇವಾಗ ಬಂದೇನೋ?
ಹ್ಞೂ ಸಾರ್.
ಹೋಗಿ ಕುಡಿಯೋಕೆ ಒಂದು ಎಳ್ನೀರು ತಗೋಬಾ, ತುಂಬಾ ಬಾಯಾರಿಕೆ ಆಗ್ತಾ ಇದೆ. ಒಳಗಡೆ ಇರ್ತೀನಿ, ತಗೋಬಾರೋ.
ಏನ್ ಬೆಳಿಗ್ಗೆ ಗ್ಯಾಸ್ ಹಾಕಾಬಿಟ್ಟವನ? ಎಳ್ನೀರ್ ಬೇಕು, ಎಳ್ನೀರ್ ಬೇಕಂತ ಎಳ್ನೀರು. ಏನಪ್ಪ ಮಾಡೋಣ, ಇರ್ಲಿ, ಅವ್ರು ಹೇಳಿದ್ದನ್ನ ಮಾಡೋದೇ ನನ್ನ ಕೆಲಸ. ಎಲ್ಲರೂ ಹುಡಿಕೊಂಡು ಎಳ್ನೀರು ತರೋಣ.
ಡಾಕ್ಟ್ರೇ, ಡಾಕ್ಟ್ರೇ, ಲೋ ಕಾಡ, ಲೋ ಕಾಡ, ಒಬ್ರು ಇಲ್ವಲ್ಲಪ್ಪ, ಎಲ್ಲೋದ್ರು?
ಎಲ್ಲೋದ್ರು ಕಾಣಲ್ಲ. ಡಾಕ್ಟ್ರೇ, ಲೋ ಕಾಡ. ಅಯ್ಯೋ ದೇವ್ರೆ, ತಾಕ್ದಿರು ಬಾಕ್ಲು ತೆಗ್ದಂಗೆ ಇದೆ, ಒಬ್ರು ಪತ್ಯನೇ ಇಲ್ವಲ್ಲ. ಓ ಒಳ್ಳೆ ಟೇ ಓ ಒಳ್ಳೆ ಟೇಬಲ್ ಹಾಕವ್ರೆ, ತಣ್ಣು ಗಾಳಿ ಬೇರೆ ಬೀಸ್ತಾ ಇದೆ. ಸ್ವಲ್ಪ ಹೊತ್ತಿಲ್ಲೇ ಮಲೆಕ ನಿದ್ದೆ ಮಾಡ್ತೀನಿ, ಅಷ್ಟ್ರಲ್ಲಿ ಯಾರು ಒಬ್ರು ಬರ್ತಾರೆ.
ಯಾವ ನನ್ನ ಮಗನ್ ಬೇಕ್ರಿ ಬಿಕ್ನಾಸಿ ಕೆಲಸ? ಇವ್ರು ಹೇಳದ್ನೆಲ್ಲ ಕೇಳಬೇಕು. ಈ ಪುಣ್ಯಾತ್ಮ ಇವತ್ತೇ ಎಳ್ನೀರು ಕುಡಿಬೇಕಂತ. ಡೈಲಿ ಎಳ್ನೀರು ಮಾರವು ಇಲ್ಲೇ ಓಡಾಡ್ತಾ ಇದ್ದ, ಇವತ್ತು ಪತ್ತೇನೇ ಇಲ್ಲ. ಆ ಚುಂಚ್ಕಳ್ಳಿ ಬುಳ್ಳಂಗೆ ಏನು ಬರಬಾರ್ದು ಬತ್ತೋ ಅವನು ಇವತ್ತು ಪತ್ತೆ ಇಲ್ಲ. ಏನಪ್ಪ ಮಾಡೋದು? ಓ ಯಾರೋ ಪುಣ್ಯಾತ್ಮ ಎಳ್ನೀರು ತಂದು ಮಾಡ್ಬಿಟ್ಟು ಆರಾಕ ಮನ್ಗವಣ. ಅಬ್ಬ, ಹೆಂಗೋ ಸದ್ಯ ಇಲ್ಲೇ ಸಿಕ್ತು. ಇದನ್ನೇ ತಗೊಂಡು ನಮ್ಮ ಡಾಕ್ಟ್ರ್ ಕೊಡ್ತೀನಿ, ಒಂಚೂರು ನಾನು ಕುಡ್ಕೊಬಿಡ್ತೀನಿ. ಏನಪ್ಪ ಇದು ಹಿಂಗ್ ಕೊಚ್ ಕೊಚ್ ಹೊಡಿತಾ ಬಿದ್ದದ? ತುಂಬಾ ದಿನ ಆಗಿರ್ಬೇಕು, ಅದಕ್ಕೆ ಹಿಂಗ್ ಹೊಡಿತಾ ಅದ. ಒಂದ್ ವರ್ಷ ಮಳೆ ಬೇರೆ ಇಲ್ವಲ್ಲ, ಕಾಯೆಲ್ಲ ಮಾತಾಡ್ ಬಂದ್ಬಿಟ್ಟವ.
ಏ ತಲೆ ಎಟ್ಟೆ ಕಾಡೇಸಿ ತಂದೇನೋ ಎಳ್ಳೀರ್ನಾ?
ತಂದಿದ್ದೀನಿ ತಗೊಳ್ಳಿ ಸರ್.
ಏನೋ ಒಂಥರ ಸ್ಮೆಲ್ ಬರ್ತಾ ಇತ್ತಲ್ಲ ಎಳ್ನೀರು.
ಎಳ್ಳಿ ಎಳ್ನೀರು ಸ್ಮೆಲ್ ಇಲ್ಲ ಸಾರ್, ಇಂಚರಿ ಬಾತ್ರೂಮ್ದು ಸ್ಮೆಲ್ಲು. ನೀವು ಕುಡೀರಿ ಸರ್.
ಹೌದಾ? ಕುಡಿದ್ ನೋಡ್ತೀನಿ ಇರು.
ಹೌದು ಕುಡೀರಿ.
ಏಯ್, ಯಾಕೋ ಟೇಸ್ಟ್ ಚೆನ್ನಾಗಿಲ್ಲ, ತಗೊಳ್ಳೋ ನೀನೇ ಕುಡ್ಕೋ.
ಏನ್ ಮಡಗಿದೀರಿ ಅಂತ ಕುಡಿಯೇನೆ ಸರ್? ಇಲ್ಲೇ ಎಲ್ಲ ನೀವೇ ಕುಡ್ಕೊಬಿಟ್ಟಿದ್ದೀರಲ್ಲ. ಕರ್ಮ.
ಏ ತಲೆಹಟೆ, ನಿಮ್ ಮಾವು ಬಂದಿದ ಅಂತ ಕಾಣಿಸುತ್ತೆ, ನೋಡೋ ಎಲ್ಲಿದ್ದಾರೆ.
ಏನು ನಮ್ಮ ಮುರುಗಪ್ಪ ಬಂದವನ? ಎಲ್ಲೋದ್ನಪ್ಪ ಇವನ? ಬೇಲ್ಗಿಲಿ ಯಾರೋ ಕೊಂಟೋದ್ನ? ಓ ಇಲ್ಲ ಮನ್ಗ ಅವನ. ಏನ್ ಮಾಡಿರ? ಪುಕ್ಸಟ್ಟೆ ಫ್ಯಾನು, ಆಸ್ಪತ್ರೆ ಮಂಚ, ಅರಾಕ್ ಅರಾಕಂದ್ ಮನ್ಗವನ ಅರಾಕಂದ್. ಓ ಮಾವ, ಹೆಂಗಪ್ಪ ಉಸಿರ್ಗಿ ತೊಗೊಂಡಾಗಿದ್ದ? ಓ ಮಾವ, ಓ ಮಾವ,
ಅಯ್ಯೋ ನಿನ್ ಮಣ್ಕಾಯಿ ನೋಗ ಓಸಿ ಹೊತ್ತು ಮನೆಗೆ ಹೋಗ್ಬಿಡಲ್ಲ, ಎಲ್ಲಗ್ಲ ಹಾಳಾಗೋಗಿದೆ ಇಷ್ಟೊತ್ತು ಕಂಟ.
ಹಾಸ್ಪಿಟ್ಲ್ ಬಿಟ್ಟು ಎಲ್ಲಿ ಹಾಳಾಗೋಗನೆ ಮಾವ, ಇಲ್ಲೇ ಇದ್ದಕ್ಕನ. ಡಾಕ್ಟ್ರ್ ಮೂತ್ರ ತರೋ ಕೇಳಿದ್ರಲ್ಲ, ತಂದಿದ್ಯಾ?
ಶಿವನೇ ಬಸವಲಿಂಗ, ತಂದಿದ್ದೀನಪ್ಪ,
ಎಲ್ಲ ಏನ್ ಹುಡುಕ್ತಾ ಇದ್ದ? ಯಾಕಮ್ಮ ಹಿಂಗ್ ಹುಡುಕ್ತಾ ಇದೀಯಾ?
ಇಲ್ಲೇ ಮುಳುಗಿದ್ದೆ, ಕಾಣ್ತಾನೆ ಇಲ್ವಲ್ಲ.
ಇಲ್ಲೇ ಮಡಗಿದ್ದ. ಓ ನೀನು ಎಳ್ನೀರ ಇದ ಮೂತ್ರವ ಏನು ಸೀಸ್ತಲ್ ತಂದಿದ್ದ, ಡಬ್ದಲ್ಲಿ ತಂದಿದ್ದ?
ಲೋ, ಡಬ್ದಲ್ಲೂ ತರ್ಲಿಲ್ಲ, ಸೀಸ್ತಲ್ಲೂ ತರ್ಲಿಲ್ಲ.
ಹಾ
ಮನೆಯಿಂದ ಬರುವಾಗ ಮರ್ತ್ಕೊಬಿಟ್ಟೆ.
ಹಾ
ಅಲ್ಲಿ ಆ ನಮ್ ಶಿವರಾಮಪ್ಪ ಎಳ್ನೀರ್ ಕುಯ್ತಾ ಇದ್ದ.
ಹಾ
ಒಂದ್ ಎಳ್ನೀರ ಈಸ್ಕೊಂಡು ಕುಡ್ದ್ಬಿಟ್ಟು ಅದೇ ಬುಂಡೆ ಒಳಕ್ಕೆ ಮಾಡ್ಕೊಂಡು ಬಂದು ಇಲ್ಲೇ ಮುಳುಗಿದ್ದೆ.
ಹಾ
ಎಲ್ಲೋ ಇತ್ತು ಕಾಣ್ತಾನೆ ಇಲ್ವಲ್ಲ.
ಏನಾ ಹಂಗಾರ ಆ ಬುಂಡೆಲಿ ಇದ್ದದ್ದು ನೀನ್ ಮೂತ್ರವ?
ಓ ಕಲ
ಅಲ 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 ಅಲ.
ಲಾ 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 ಏನಾಯ್ತು?
ನೀನ್ ಯಾಕೆ ಕೊಟ್ಟಾಗ ಮಾವ? ನೀನೇನು ಸಿಗ್ಲಿಲ್ಲ ನಿಂಗೆ ಮೂತ್ರ ತರಕ್ಕೆ?
ಏ ತಲೆಹಟೆ ಕಾಡೇಸಿ, ಏನೋ ಆಯ್ತು, ಯಾಕೋ ಹಿಂಗಾಡ್ತಿದ್ಯಾ?
ಅಯ್ಯ ನನ್ಕಷ್ಟು ನನಗೆ ಸುಮ್ಮನೆ ಕೂತ್ಕೊಳ್ಳಿ ಸಾ.
ಏನೋ ಆಯ್ತು?
ಅಯ್ಯೋ ನೀವು ಆಗ್ಲೇ ಚೆನ್ನಾಗದೆ ಅನ್ಬಿಟ್ಟು ಸರ್ಬತ್ ಕುಡ್ದಾಗ ಕುಡ್ದ್ರಲ್ಲ ಸಾರ್.
ಹಾ,
ಅದೋ ಎಳ್ನೀರಲ್ವತ್ತೆ ಸಾರ್, ಎಳ್ನೀರಲ್ವತ್ತೆ.
ಇನ್ನೇನು?
ನಮ್ಮ ಮಾವಂದು ಹುಚ್ಚೆ ಅಂತೆ ಸಾರ್, ಹುಚ್ಚೆ.
ಶಿವನೇ ಬಸವಲಿಂಗ, ನಾನು ಕಾಫಿ ಕುಡಿಯೋರ್ ನೋಡಿ, ಟೀ ಕುಡಿಯೋರ್ ನೋಡಿ, ಇಬ್ರು ಸೇರ್ಕೊಂಡು ನಾನು ಹುಚ್ಚೆನೇ ಕುಡ್ಕೊಬಿಟ್ರಲ್ಲಪ್ಪ. ನಾಳೆ ಇನ್ನೊಂದ್ ಬುಂಡೆ ತಕೊಂಡು ಮಾಡ್ಕೊಂಡು ಬಂದು ಟೆಸ್ಟ್ ಮಾಡಿಸ್ಕೊ ಹೋಯ್ತೀನಿ. ಡಾಕ್ಟ್ರ ಬರ್ತೀನಿ.